ನಮ್ಮ ಕೊಂಡಶೆಟ್ಟಿಹಳ್ಳಿ ಗ್ರಾಮದ ಕರಗ ಮಹೋತ್ಸವ ಶುಭಾಶಯಗಳನ್ನ ಎಲ್ಲರಿಗೂ ಕೂಡ ಕೋರ್ತಾ ಇದ್ದೀನಿ. ಮತ್ತೆ ಎಲ್ಲರಿಗೂ ಕೂಡ ನಮಸ್ಕಾರಗಳು. ಇವತ್ತು ನಮ್ಮ ಕೊಂಡಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಕರಗ ಮಹೋತ್ಸವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಎಷ್ಟನೇ ವರ್ಷನಪ್ಪ ವೆಂಕಟರಾಮ್? ಒಂಬತ್ತನೇ ವರ್ಷದ ಕಾರ್ಯಕ್ರಮ ಇದು. ಒಂಬತ್ತು ವರ್ಷದಿಂದ ಕೂಡ ನಾನು ಈ ಕಾರ್ಯಕ್ರಮ ಭಾಗವಹಿಸಕ್ಕೆ ನನಗೆ ನನಗೆ ಈ ಕರಗ ಮಹೋತ್ಸವ ಜವಾಬ್ದಾರಿ ಹೊತ್ಕೊಂಡಂತವರು ಅವಕಾಶ ಕೂಡ ಮಾಡಿಕೊಟ್ಟಿದ್ದಾರೆ. ಕೊಂಡಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಒಂಬತ್ತು ವರ್ಷದಿಂದ ಭಾಗವಹಿಸ್ತಾ ಇದ್ದೀನಿ. ವಿಶೇಷವಾಗಿ ಈ ಕರಗ ಮಹೋತ್ಸವ ಕಾರ್ಯಕ್ರಮ ಮಾಲೂರು ತಾಲೂಕಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದು ಮಾಲೂರು ತಾಲೂಕಲ್ಲಿ ಬೆಂಗಳೂರು ಬಿಟ್ರೆ ಮಾಲೂರು ಅಂತ ಒಂದು ಪ್ರಸಿದ್ಧವಾದ ಕರಗ ಮಹೋತ್ಸವ ಕಾರ್ಯಕ್ರಮ. ಮತ್ತೆ ವಿಶೇಷವಾಗಿ ಮಾಲೂರು ಬಿಟ್ರೆ ರಾಜನಹಳ್ಳಿ, ಮತ್ತೆ ನಮ್ಮ ಟೇಕಲ್ ಹೋಬಳಿಯಲ್ಲೂ ಕೂಡ ಸೆಟ್ಟಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೆಟ್ಟಲ್ಲಿ ನೋಡಿಕೊಂಡು ಮತ್ತೆ ಕೊಂಡಶೆಟ್ಟಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಟೇಕಲ್ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಈಗ ನಮ್ಮ ಕೊಮ್ಮನಹಳ್ಳಿಯಲ್ಲಿ ಕೂಡ ಕರಗ ಮಹೋತ್ಸವ ಎರಡನೇ ವರ್ಷದ ಕಾರ್ಯಕ್ರಮ ಮಾಡ್ತಾ ಇದೀವಿ, ಹದಿನಾರನೇ ತಾರೀಕು. ಎಲ್ಲರೂ ದಯವಿಟ್ಟು ಕೊಮ್ಮನಹಳ್ಳಿ ಕೂಡ ಬಂದ್ಬಿಟ್ರೆ ನಮ್ಮೂರು ಕೂಡ ಕರಗ ಮಹೋತ್ಸವಕ್ಕೆ. ಈ ಕರಗ ಕಾರ್ಯಕ್ರಮಗಳನ್ನ ಆಚರಣೆ ಮಾಡೋದು ಒಂದು ಖುಷಿ ಏನಂದ್ರೆ, ಕರಗ ಮಹೋತ್ಸವ ವೆಂಕಟರಾಮ್ ಕೇಳಕ್ಸ್ಕೊಂಡು ನಿಂತ್ಕೋ. ಕರಗ ಮಹೋತ್ಸವ ಕಾರ್ಯಕ್ರಮ ಒಂದು ಜಾತಿಗೆ ಸೀಮಿತವಾದ ಕರಗ ಮಹಾತಾಯಿ ಅಲ್ಲ, ಎಲ್ಲ ಜಾತಿ ಧರ್ಮಗಳು ಕೂಡ ಆ ತಾಯಿ ಮೇಲೆ ಒಂದು ಭಕ್ತಿ. ಅದರಿಂದನೇ ಇವತ್ತು ಸಾವಿರಾರು ಜನ ಕರಗ ಕರಗ ಕಾರ್ಯಕ್ರಮ ಅಂದ್ರೆ ಎಲ್ಲ ಜಾತಿಗಳವರು ಕೂಡ ಈ ಕರಗ ಕರಗ ಕಾರ್ಯಕ್ರಮದ ಭಾಗವಹಿಸೋದು. ಲಕ್ಷಾಂತರ ಜನ ಮಾಲೂರಿಗೆ ಹೋಗಿರೋ ಒಂದು ಲಕ್ಷ ಇರ್ತಾರೆ. ಎಲ್ಲೇ ಕರಗ ಕಾರ್ಯಕ್ರಮ ಸಾವಿರಾರು ಜನ ಸೇರ್ತಾರೆ. ಆ ತಾಯಿಯ ಒಂದು ಭಕ್ತಿ, ಒಂದು ಇದು ನಂಬಿಕೆ ಇರೋದ್ರಿಂದ ಇವತ್ತು ಈ ಕರಗ ಕಾರ್ಯಕ್ರಮದಲ್ಲಿ ಎಷ್ಟು ದೂರದಿಂದ ಬಂದು ಭಾಗವಹಿಸುವಂತದ್ದು ಅದೇ. ಅದೇ ರೀತಿ ಕೊಡ್ಚೆಟ್ಟಲ್ಲಿ ಕೂಡ ನೋಡ್ಕೊಂಡ್ ಬಂದೆ, ಊರಿಂದ ಇದೇ ರೀತಿ ಜನ ಇದ್ದಾರೆ, ತುಂಬಾ ಖುಷಿ ಆಯಿತು. ನಾವು ಯಾರೇ ಎಲ್ಲಿಂದ ಬಂದಿದ್ರು ಕೂಡ ಅವರಿಗೆ ಮೂಲಭೂತ ಸೌಕರ್ಯ ಏನು ತೊಂದರೆ ಆಗದಿರೋ ರೀತಿಯಲ್ಲಿ ನಾವು ಅವ್ರಿಗೆ ಸಹಕಾರವನ್ನ ಕೊಟ್ಟು ಕಳಿಸುವಂತ ಜವಾಬ್ದಾರಿ ನಮ್ದೆಲ್ಲರದು ಆಗಿರ್ತದೆ. ಆ ರೀತಿ ನಮ್ಮ ಕೊಡ್ಚೆಟ್ಟಹಳ್ಳಿಯಲ್ಲಿ ಕೂಡ ಎಲ್ಲ ಮುಖಂಡರು ಸಹಕಾರ ಕೊಡ್ಲಿ. ಆ ಜೊತೆಗೆ ನಮ್ಮ ಚಂದ್ರು ಹೇಳ್ತಾ ಇದ್ದ, ದೇವಸ್ಥಾನ ಕಟ್ಟಂತ ಸಂದರ್ಭದಲ್ಲಿ ಸಹಕಾರ ಕೊಟ್ರು ಅಂತ. ಅದು ನಮ್ ಕೆಲ್ಸನಪ್ಪ. ನಾವ್ಯಾರು ಬೆಂಗಳೂರವರಾಗಿದ್ರೆ ರಾಜಕೀಯ ಬಂದು ಯಾಮಾರಿಸ್ಬಿಟ್ಟು ಹೋಗ್ಬಿಡ್ಬೋದು. ನಾವು ಬೆಂಗಳೂರವರಲ್ಲ ಅಲ್ಲ, ನಾವು ಸ್ಥಳೀಕರು. ಎಲ್ಲೇ ಒಂದು ದೇವಸ್ಥಾನ ಕಟ್ಟಬೇಕಾಗ್ಲಿ, ಒಂದು ಕಾಯಿಲೆ ಆಗಲಿ, ಒಂದು ಕಾರ್ಯಕ್ರಮ ಏನೇ ಆಗಿರ್ಬೋದು, ಅದಕ್ಕೆಲ್ಲ ಕೂಡ ಮೊದಲಿಂದ ಇದ್ವಿ. ಅದೇ ರೀತಿ ಕೂಡ ಸಹಕಾರವನ್ನು ಕೊಡ್ತಾರೆ. ಬರೀ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಒಂದೇ ಅಲ್ಲ, ಯಾವುದೇ ಊರಲ್ಲಿ ದೇವಸ್ಥಾನ ಕಟ್ಟಬೇಕು ಅಂತ ಬಂದ್ರೆ ವಾಪಸ್ ಕಳಿಸಿಲ್ಲ. ಅದೇ ರೀತಿ ಕೊಡ್ಚಟ್ಟಳ್ಳಿಯಲ್ಲೂ ಕೂಡ ಒಂದು ನೆನಪು ನನಗೇನಂದ್ರೆ, ಒಂದು ಸಾರಿ ಕರಗ ಕಾರ್ಯಕ್ರಮ ಅಲ್ಲಿ ಊರು ಒಳಗಡೆ ಮಾಡೋ ಸಂದರ್ಭದಲ್ಲಿ ನಮ್ಮ ವೆಂಕಟರಾಮು ಮತ್ತೆ ಚಂದ್ರು ಮತ್ತೆ ಮುಖಂಡರುಗಳೆಲ್ಲ ಒಂದು ಮಾತನ್ನ ಕೇಳಿದ್ರು ನನ್ನ, ನಮ್ಮೂರು ಇಷ್ಟು ದೊಡ್ಡದಾಗದೆ ನಮ್ಮೂರಲ್ಲಿ ಒಂದು ಹಿಂದೂ ದೇವಸ್ಥಾನ ಇಲ್ಲ ಅಂತ. ಹೌದೇನಪ್ಪ? ನಮ್ಮೂರಲ್ಲಿ ಒಂದು ಹಿಂದೂ ದೇವಸ್ಥಾನ ಇಲ್ಲ, ದೇವಸ್ಥಾನ ಕಟ್ಟಬೇಕು ಅಂತೇಳಿ ನನ್ನ ಮುಂದೆ ಪ್ರಸ್ತಾಪ ಆಯಿತು. ನೀವು ಪ್ರಾರಂಭ ಮಾಡ್ರಿ, ಸಹಕಾರ ಕೊಡ್ತೀವಿ ಅಂತಂದ್ರಿ ಅಂದೆ ನಾನು. ಅದ್ರ ಪ್ರಕಾರ ಧರ್ಮರಾಯ ಸ್ವಾಮಿ ದೇವಸ್ಥಾನ ಪ್ರಾರಂಭ ಮಾಡಿದ್ರಿ. ಅದಕ್ಕೆ ಎಷ್ಟು ಜನ ಸಹಕಾರ ಕೊಟ್ಟವರು ಅದ್ರ ನಾನು ಕೂಡ ನನ್ನ ಕೈಲಾದಷ್ಟು ಕೂಡ ಸಹಕಾರವನ್ನು ಕೊಟ್ಟೆ. ಆ ಜೊತೆಗೆ ಕಾಂಕ್ರೀಟ್ ರಸ್ತೆ ಬೇಕು ಅಂದ್ರೂ ಮಾಡಿಕೊಟ್ಟೆ, ಹೈ ಮಾರ್ಕ್ಸ್ ಲೈಟ್ ಬೇಕು ಅಂದ್ರೂ ಮಾಡಿಕೊಟ್ಟೆ. ಅದು ನನ್ನ ಕೆಲಸ. ಅದು ಇಲ್ಲಿ ಒಂದೇ ಕಡೆ ಏನು ಮಾಡಿಲ್ಲ ನಾನು. ರಾಜನಹಳ್ಳಿ ಇಪ್ಪತ್ತು ಲಕ್ಷ ಕೊಟ್ಟಿದ್ದೀನಿ, ಸೆಟ್ಟಲ್ಲಿ ಕೊಟ್ಟಿದ್ದೀನಿ, ಮತ್ತೆ ಅಸಂಡಲಿ ಕುಪ್ಪೂರ್ ಅಸಂಡಲಿ ಕುಪ್ಪೂರ್ ಕೊಟ್ಟಿದ್ದೀನಿ, ರಾಯಸಂದ್ರ ಕೊಟ್ಟಿದ್ದೀನಿ. ಎಲ್ಲ ಕಡೆ ಧರ್ಮರಾಯ ಸ್ವಾಮಿ ದೇವಸ್ಥಾನ ಕಟ್ಟಬೇಕು ಅಂತ ಬಂದ್ರೆ ನನ್ನ ಹತ್ರ ಮ್ಯಾಕ್ಸಿಮಮ್ ಹೆಚ್ಚಿಗೆ ನಾನು ಸಹಕಾರವನ್ನ ಕೊಟ್ಕೊಂಡ್ ಬರ್ತಾ ಇದ್ದೀನಿ ನಾನು. ಅದೇ ರೀತಿ ಕೂಡ ಇಲ್ಲೂ ಕೂಡ ನಾನು ಮಾಡಿದ್ದೀನಿ, ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ. ನನ್ನನ್ನ ವಿಶೇಷವಾಗಿ ಎರಡು ಸಾರಿ ಎಂ ಎಲ್ ಎ ಮಾಡವ್ರೆ, ನನ್ನ ತಾಲೂಕಿನ ಜನ ಮಾಡಿರೋದು ನೀವು. ನಮ್ಮ ನಂಜೇಗೌಡರು ಅಂತ ಮಾಡಿದಿರಿ, ಬೆಂಗಳೂರು ನಂಜೇಗೌಡರು ಅಂತ ಮಾಡಿಲ್ಲಲ್ಲ, ಮಾಲೂರು ನಂಜೇಗೌಡರು ಅಂತ ಮಾಡಿದಿರಿ. ಆ ನಂಬಿಕೆ ಉಳಿಸ್ಕೊಳ್ಳೋದಕ್ಕೆ ಪ್ರತಿದಿನ ನಿಮ್ ಕೈಗೆ ಸಿಕ್ಕೋದು, ಪ್ರತಿದಿನ ನಮ್ಮ ತಾಲೂಕಲ್ಲಿ ಏನೇ ಕಾರ್ಯಕ್ರಮ ಆದ್ರೂ ಭಾಗವಹಿಸೋದು, ಸಹಕಾರ ಕೊಡೋದು, ಇದು ನಿಮ್ಮ ನಂಬಿಕೆ ಉಳಿಸ್ಕೊಳ್ಳೋಂತ ಕೆಲಸ ಮಾಡ್ಬೇಕಾಗದೆ. ಆದ್ರೆ ಈ ಸಾರಿ ವಿಶೇಷ ಏನಂದ್ರೆ, ಮೊದಲನೇ ಅವಧಿಯಲ್ಲಿ ನೀವು ಶಾಸಕನ ಮಾಡಿದಾಗ ಎರಡನೇ ಅವಧಿ ಮಾಡುವಂತ ಒಂದು ಬದಲಾವಣೆ ಏನಂದ್ರೆ, ಕಷ್ಟದಲ್ಲಿ ನಾನು ಎಂ ಎಲ್ ಎ ಆಗಿದ್ದೀನಿ, ಉಳಿಸ್ಕೊಂಡಿದ್ದೀನಿ ನೀವು. ಇಲ್ಲಾಂದ್ರೆ ಹೋಗ್ಬೇಕಾಗಿತ್ತು ಬೆಂಗಳೂರು ಕಾರ್ ಮಾಡ್ಕೊಂಡು ಕರಿಯಾಕೆ, ಕರಗ್ ಬಾಪು ಅಂತ. ಇವಾಗ ಹಂಗೇನಿಲ್ಲ, ದಿನ ನೋಡಿ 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 ಎಂ ಎಲ್ ಎನ ಎಂ ಎಲ್ ಎ ತರನೇ ಇಲ್ಲ ನಾನು, ನಾನು ಹಂಗೆ ಇರ್ಬೇಕು ಅಂತ ಬಯಸೋದು. ಪ್ರತಿದಿನ ಕಾಣಿಸೋದಿಲ್ಲ, ಊರಾಗಿರ್ತೀನಿ, ರೋಡ್ ಆಗಿರ್ತೀನಿ, ಊರ್ಲಾಗಿರ್ತೀನಿ. ಇದು ನನ್ನ ಸಿಸ್ಟಮ್. ಯಾವ ಮಾರಿದಿದ್ರೆ ಹೋಗ್ಬೇಕಾಗಿತ್ತು ಬೆಂಗಳೂರಿಗೆ ಹೋಗಿ ಯಾರೋ ಕಾರು ದುಡ್ಡಿರೋರು ಕರ್ಕೊಂಬಂದು ಎಂ ಎಲ್ ಎ ಬರ್ತಾನಂತ ಕ್ಯೂ ನಿಂತ್ಕೊಬೇಕು. ಎಂ ಎಲ್ ಎ ನೋಡಕ್ಕೆ ಪಿಕ್ಚರ್ ಹೀರೋಗಳು ನೋಡ್ತೀವಲ್ಲ ಹಂಗಿರೋದು. ಅದು ನಮ್ಮ ಮಾಲೂರು ತಾಲೂಕು ಬಾಧಿ ಇಲ್ಲ. ಪ್ರತಿದಿನ ಎಂ ಎಲ್ ಎ ಕೈಗೆ ಸಿಕ್ಕೋ ಜೊತೆಗೆ ಇವತ್ತು ಸರ್ಕಾರ ಇರೋದ್ರಿಂದ ಮಾಲೂರು ತಾಲೂಕು ಏನೇನು ಕೆಲಸ ಆಗ್ಬೇಕು, ನನ್ನ ಮೇಲೆ ಏನ್ ನಂಬಿಕೆ ಇಟ್ಕೊಂಡಿದ್ರಿ ಅವೆಲ್ಲ ಕೂಡ ಆಗ್ತದೆ. ಮಾಲೂರು ತಾಲೂಕಲ್ಲಿ ಸುಮಾರು ಕೆಲಸಗಳು ಇವತ್ತು ಟೇಕಲ್ ನೋಡ್ತಾ ಇದ್ರಿ, ಕೆ ಜಿ ಹಳ್ಳಿ. ನೀವ್ ಯಾರು ಅಂದ್ಕೊಂಡೇ ಇರಲ್ಲ ಬೈಪಾಸ್ ರೋಡ್ ಆಗ್ತದೆ, ನೀವ್ಯಾರ ಅನ್ಕೊಂಡಿದ್ರ? ಬೈಪಾಸ್ ಮೇಲೆ ಬೈಪಾಸ್ ಮೇಲೆ ಜಾಗ ಐತರ ಜಮೀನು ಅದನ್ನ ಬಿಡುಗಡೆ ಮಾಡಿಸ್ತಾರ ಅನ್ಕೊಂಡಿದ್ರ? ಘಟಾನುಘಟಿಗಳಿದ್ರು ಆ ಜಮೀನಲ್ಲಿ. ಅದು ಸರ್ಕಾರಿ ಜಮೀನು ಆದ್ರೂ ಕೂಡ ಅದು ಪೊಸಿಷನ್ ಇದು ಖಾಲಿ ಮಾಡಿಸಿ ಇವತ್ತು ಹೈಸ್ಕೂಲ್ಗೆ ಜಾಗ ಕೊಟ್ಟೆ, ಅದಕ್ಕೆ ಒಂದೂವರೆ ಕೋಟಿ ಬಿಲ್ಡಿಂಗ್ ಕಟ್ಟಿಸ್ದೆ. ಮತ್ತೆ ನಾಡ ಕಚೇರಿ ಬಂತು, ರೈತರ ಭವನ ಬಂತು, ಅಂಬೇಡ್ಕರ್ ಭವನ್ ಬಂತು. ವಿಶೇಷವಾಗಿ I T I college ಐದು ಕೋಟಿ ಮೇಲೆ ನೀವು ನೋಡಿದ್ರೆ ಬೈಪಾಸ್ ಅಲ್ಲಿ ಹೋಗಿದ್ರೆ ಈ ಕಡೆ ನೋಡಿದ್ರೆ ಐದು ಕೋಟಿ ರೂಪಾಯಿ ಬಿಲ್ಡಿಂಗ್ ಅದು. I T I college ಬಂತು. ಇನ್ನೂ ಕೂಡ ಸುಮಾರು ಬದಲಾವಣೆ. ಟೇಕಲ್ಲ ಒಂದೇ ಅಲ್ಲ, ಮಾಸ್ತಿ ಅಷ್ಟೇ, ಲಕ್ಕೂರು ಹೋಬಳಿ ಅಷ್ಟೇ, ಮಾಲೂರು ಟೌನ್ ಅಷ್ಟೇ. ಈ ಸರ್ಕಾರ ಇರೋದ್ರಿಂದ ಸುಮಾರು ಬದಲಾವಣೆಗಳನ್ನ ಮಾಡಿ, ಕೆಲಸಗಳನ್ನ ಮಾಡಿ ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಂಡಂತ ಕೆಲಸ ಮಾಡ್ತೀನಿ. ನಾನು ಕೂಡ ಆ ತಾಯಿನ ನಾನು ಕೇಳ್ಕೊತೀನಿ, ನನ್ನ ತಾಲೂಕಿನ ಜನತೆ ನನ್ನ ಮೇಲೆ ಇಟ್ಟಿರೋ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೆ ನನಗೆ ಆರೋಗ್ಯ ಮತ್ತೆ ಶಕ್ತಿ ಕೊಡು ತಾಯಿ ಅಂತೇಳಿ ನಾನು ಆ ದೇವರನ್ನ ನಿಮ್ಮ ಪರ ನಿಮ್ಮ ಪ- ನಿಮಗಾಗಿ ನಾನು ನನಗೆ ಆರೋಗ್ಯ ಮತ್ತೆ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಆ ತಾಯಿಯನ್ನ ಕೇಳ್ಕೊತಾ ಇದ್ದೀನಿ. ವಿಶೇಷವಾಗಿ ಕೊಂಡಶೆಟ್ಟಿಹಳ್ಳಿ ಗ್ರಾಮಸ್ಥರು ನನ್ನ ಈ ಕಾರ್ಯಕ್ರಮದ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರಿ. ನಿಮ್ಗೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡ್ಲಿ. ನಾನು ವೈಯಕ್ತಿಕವಾಗಿ ಧನ್ಯವಾದಗಳು ಕೂಡ ಹೇಳ್ತಾ ಇದ್ದೀನಿ. ನಮಸ್ಕಾರ.